Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೊತ ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಡೇ ಏಯ್ಟ್ ಪಾದಯಾತ್ರೆಗೆ ಎಲ್ಲರಿಗೂ ಸ್ವಾಗತ. ಸೊ ಇವತ್ತು ನಮ್ಮದು ಲಾಸ್ಟ್ ವಿಡಿಯೋನ ಅಂತಲೇ ಹೇಳ್ಬೋದು ಪಾದಯಾತ್ರೆ ಬಗ್ಗೆ. ಹಾಗೆ ಇವತ್ತು ನಮ್ಮದು ಲಾಸ್ಟ್ ದಿನ. ಇವತ್ತು ಧರ್ಮಸ್ಥಳ ನೇತ್ರಾವತಿಲಿ ಇದ್ದೀವಿ ನಾವು. ಬೆಳಗ್ಗೆನೆ ಬೇಗನೆ ಬಂದು ಬೇಗನೆ ಹೊರಟ್ಬಿಡೋಣ ಅಂತ ಅಂದ್ಬಿಟ್ಟು, ಹಾಗಾಗಿ ಕತ್ತಲೆ ಇತ್ತು, ಲಗೇಜ್ ಎಲ್ಲ ಆಟೋದಲ್ಲೇ ಇತ್ತು. ಹಾಗಾಗಿ ನಾವು ಬೇಗನೆ ಹೋಗಿದ್ರಿಂದ ತುಂಬಾ ವೆಯ್ಟ್ ಮಾಡ್ದೋ. ಮತ್ತು ನಾನು ಫ್ರೀ ಟೈಮ್ ಇತ್ತು, ಹಾಗಾಗಿ ಎಲ್ಲ ಕಡೆ ವೀಡಿಯೋಸ್ ಮಾಡೋಣ ಅಂತ ಸುಮ್ಮನೆ ಹಾಗೆ ಓಡಾಡ್ತಿದ್ದೆ. ನೇತ್ರಾವತಿ ನದಿಲೂ ಇಷ್ಟು ಬೇಗನೆ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂತ ಅಂದರೆ ಲಕ್ಷ ದೀಪೋತ್ಸವ ಇನ್ನು ಎರಡು ಮೂರು ದಿನದಲ್ಲಿ ನಡೆಯುತ್ತೆ. ಹಾಗಾಗಿ ದರ್ಶನಕ್ಕೆ ತುಂಬ ಅಂದರೆ ತುಂಬಾ ಲೇಟ್ ಆಗುತ್ತೆ ಅಂದ್ಬಿಟ್ಟು ಜನಗಳು ಬೇಗನೆ ಎರಡು ದಿನ ಮುಂಚಾಗಿ ಬೇಗ ದರ್ಶನ ಮಾಡ್ಕೊಳ್ಳೋಣ ಅಂತ ತುಂಬ ಜನ ಬಂದಿದ್ದಾರೆ ಪಾದಯಾತ್ರೆಲೂ ಸಹ. ಇನ್ನು ಟೂ ಡೇಸ್ ಆದಮೇಲೂ ಅಷ್ಟೇ ತುಂಬ ಅಂದರೆ ತುಂಬ ಕ್ರೌಡ್ ಇರುತ್ತೆ. ನಾವು ಅಷ್ಟೇ ಲಕ್ಷ ದೀಪೋತ್ಸವ ಇರೋ ಕಾರಣದಿಂದ ದರ್ಶನ ಲೇಟಾಗಿ ಆಗಬಾರ್ದು ಅಂತ ಅಂದ್ಬಿಟ್ಟು ಎರಡು ದಿನ ಮುಂದಾಗಿ ಬಂದಿದ್ದು. ಸೊ ಎರಡು ದಿನ ಮುಂದಾಗಿ ಬಂದ್ರೂ ಪಾದಯಾತ್ರೆಗೆ ಬಂದಿರೋರ್ನೆಲ್ಲ ನೀವು ನೋಡ್ತಾ ಇರ್ಬೋದು. ಹಾಗೆ ನಾನಿಲ್ಲಿ ಬ್ಯಾಚ್ ವೈಸ್ ಬಂದಿರೋ ಗ್ರೂಪ್ನಲ್ಲಿ ನೋಡ್ತಾ ಇದ್ದೆ, ಯಾವ ರೀತಿ ಇನ್ಸ್ಟ್ರಕ್ಷನ್ ಮೇಲೆ ಅವರು ತುಂಬ ಚೆನ್ನಾಗಿ ಹೋಗ್ತಾ ಇದ್ದಾರೆ ಅಂತ ನೋಡ್ಬೋದು ನೀವು. ನೇತ್ರಾವತಿಯಲ್ಲೇ ತುಂಬ ಟೈಮ್ ಸ್ಪೆಂಡ್ ಮಾಡಿದೆ. ನೀವು ನೋಡ್ತಾ ಇರ್ಬೋದು ಇವಾಗ ಟೈಮ್ ಏನಿಲ್ಲ ಅಂದರೂ ಆರು ಆರೂವರೆ ಆಗಿತ್ತು. ನಾನು ನೇತ್ರಾವತಿ ನದಿನ ನಾನು ಫಸ್ಟ್ ಒಂದ್ಸರಿ ನೋಡ್ಕೊಂಬಂದೆ, ಕತ್ತಲೆ ಇತ್ತು. ಸೊ ಇವಾಗ ಲೈಟಾಗಿ ಬೆಳಕಾಗಿ ನೀರು ತುಂಬ ಅಂದರೆ ತುಂಬಾ ಕಡಿಮೆ ಆಗಿಬಿಟ್ಟಿದೆ, ಜನನೂ ಜಾಸ್ತಿ ಆಗಿದ್ದಾರೆ. ಸೊ ಇಷ್ಟು ಬೆಳಗ್ಗೆ ಬೆಳಗ್ಗೆ ಚಳೀಲಿ ಯಾವ ಹೆಂಗಪ್ಪ ಸ್ನಾನ ಮಾಡೋದು ಅಂತ ನಾವು ತುಂಬ ಹೊತ್ತು ವೆಯ್ಟ್ ಮಾಡ್ದು. ಯಾವಾಗಿದ್ರೂ ಮಾಡಬೇಕು ಅಂತಲೂ ಬೇಗನೆ ಮಾಡಿಕೊಂಡು. ಹಾಗೆ ಜಾನು ಇಲ್ಲಿ ಸ್ವಲ್ಪ ಮಿಮಿಕ್ರಿ ಮಾಡ್ತಾಯಿದ್ಲು, ಅವಳು ನೋಡ್ಬೋದು ಅವಳು ಐ ಕಾಂಟ್ಯಾಕ್ಟ್ ಹೆಂಗೆ ಮಾಡ್ತಿದ್ಲು ಅಂತ ಅಂದ್ಬಿಟ್ಟು. ಸ್ನಾನ ಎಲ್ಲ ಆಯಿತು, ಫ್ರೆಶ್ ಅಪ್ ಎಲ್ಲ ಆಗಿ ರೆಡಿಯಾಗಿ ಇವಾಗ ನಾವು ನೇತ್ರಾವತಿ ನದಿಯಿಂದ ಧರ್ಮಸ್ಥಳಕ್ಕೆ ನಡ್ಕೊಂಡು ಹೋದೋ. ಪಾದಯಾತ್ರೆ ಅಂತ ಅಂದರೆ ನಾವು ಮನೆ ಬಿಟ್ಟಾಗಿಂದನೂ ಎಲ್ಲೂ ಸಹ ವೆಹಿಕಲ್ಸ್ ಹತ್ತಬಾರ್ದು. ಹಾಗಾಗಿ ನಾವು ನೇತ್ರಾವತಿ ನದಿಯಿಂದ ಧರ್ಮಸ್ಥಳಕ್ಕೆ ನಡ್ಕೊಂಡೇ ಹೋದೋ. ದರ್ಶನ ಆಗೋ ತನಕ ಯಾವುದೇ ರೀತಿ ವೆಹಿಕಲ್ಸ್ ಹತ್ತಬಾರ್ದು ಅಂತ ಹೇಳಿದರು. ಸೊ ಹಾಗಾಗಿ ಹಾಗೆ ರೆಡಿ ಎಲ್ಲ ಆದಮೇಲೆ ದರ್ಶನಕ್ಕೆ ಹೋಗೋಕ್ಕಿಂತ ಮುಂಚೆ ಅಪ್ಪ, ನಾನು, ಜಾನು ಎಲ್ಲ ಫೋಟೋಸ್ ತಕ್ಕೊಂಡು. ನವೀನ್ ಅವರು ಆಲ್ಮೋಸ್ಟ್ ಅವರು ಆ ಕೆಲಸ ಈ ಕೆಲಸ ಅಂದ್ಕೊಂಡು ಓಡಾಡ್ತಾನೆ ಇದ್ದರು. ಸೊ ಹಾಗಾಗಿ ಅವ್ರು ನಮ್ಮ ಫೋಟೋಗೆ ಯಾವ
ನಾನಂತೂ ತುಂಬ ದಿನನೇ ಆಗಿತ್ತು ಸ್ಯಾರಿನ ವೇರ್ ಮಾಡಿ. ಯಾಕಂತ ಅಂದರೆ ಫಂಕ್ಷನ್ಸ್ ಎಲ್ಲ ತುಂಬಾ ಕಡಿಮೆ ಆಗಿಬಿಟ್ಟಿತ್ತಲ್ಲ ಈ ಸೀಸನಲ್ಲಿ. ಸೊ ಹಾಗಾಗಿ ಇಲ್ಲಾದರೂ ಸ್ಯಾರಿ ವೇರ್ ಮಾಡೋಣ ಅಂತ ಸಿಂಪಲ್ ಆಗಿರೋ ಸ್ಯಾರಿನ ವೇರ್ ಮಾಡಿದೆ. ಹಾಗೆ ನಿನ್ನೆ ನೈಟೆಲ್ಲ ನಿದ್ದೆ ಇರಲಿಲ್ಲ, ಬೆಳಿಗ್ಗೆನೂ ನಿದ್ದೆ ಇರಲಿಲ್ಲ. ಹಾಗಾಗಿ ಸಿಂಪಲ್ಲಾಗಿ ರೆಡಿಯಾಗಿ ಧರ್ಮಸ್ಥಳಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಧರ್ಮಸ್ಥಳಕ್ಕೆ ನಾನು ತುಂಬ ಸಲ ಹೋಗಿದ್ದೀನಿ. ಹೋದಾಗೆಲ್ಲ ಬಸ್ಸು ಕಾರಲ್ಲಿ ಹೋಗಿದ್ದೀನಿ. ಹಾಗಾಗಿ ಈ ಥರ ನೇಚರೆಲ್ಲ ನಾನು ತುಂಬ ಎಂಜಾಯ್ ಮಾಡಿರೋದೇ ಕಡಿಮೆ. ಹಾಗಾಗಿ ಈ ಸಲ ನಡ್ಕೊಂಡು ಹೋಗ್ತಿರೋದ್ರಿಂದ ಪ್ರತಿಯೊಂದು ಕಡೆನೂ ನೇಚರ್ ನೋಡಿ ತುಂಬಾ ಎಂಜಾಯ್ ಮಾಡಿದೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಗ್ರೀನ್ ಕಲರ್ ಮ್ಯಾಟ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಇದು ಗ್ರೀನ್ ಕಲರ್ ಸಸಿ, ಬಟ್ ಆದರೆ ಇದು ನೋಡೋಕ್ಕೆ ಗ್ರೀನ್ ಕಲರ್ ಮ್ಯಾಟ್ನೇ ಪೇಸ್ಟ್ ಮಾಡೋ ಹಾಗಿದೆ.
ಇವಾಗೆಲ್ಲ ನಾವು ವಿಡಿಯೋ ಮಾಡ್ಬೇಕಾದ್ರೆ ಎಲ್ಲ ಗ್ರೀನ್ ಕಲರ್ ಮ್ಯಾಟ್ ಇದ್ರೇ ತುಂಬ ಚೆನ್ನಾಗಿ ಕಾಣುತ್ತೆ ವಿಡಿಯೋಸಲ್ಲಿ. ಗ್ರೀನ್ ಕಲರೇ ಆಗಿರುತ್ತೆ ನೋಡೋಕ್ಕೆ ಲುಕ್ಕಾಗಿ. ಅದಾದ ನಂತರ ನಾವು ನಡ್ಕೊಂಡು ಬಂದು ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಪಾದಯಾತ್ರೆಗೆ ಬಂದಿರೋರೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಇವಾಗ ನಾವು ಮೇಯ್ನ್ ಆರ್ಚ್ ಹತ್ರ ಬಂದಿದ್ದೀವಿ ಧರ್ಮಸ್ಥಳದಲ್ಲಿ. ನನಗಂತೂ ನನ್ನ ಪಾದಯಾತ್ರೆ ನಡಿತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ. ವಿಡಿಯೋ ಮಾಡೋ ಉದ್ದೇಶಕ್ಕೋ ಇಲ್ಲ ಭಕ್ತಿಯಿಂದ ಉದ್ದೇಶಕ್ಕೋ ದೇವರು ಹಂಗೋ ಹಿಂಗೋ ಕರ್ಸ್ಕೊಂಡೇ ಬಿಟ್ಟರು. ಕಾಲು ನೋವು ಯಾವುದೇ ರೀತಿ ಇರಲಿಲ್ಲ. ಸೊ ಸ್ವಲ್ಪ ಮಂಡಿ ನೋವಿತ್ತು. ಆ್ಯಕ್ಚುಲಿ ಅಷ್ಟು ದೂರ ನಡೆದಾಗೆಲ್ಲ ಕಾಮನ್ ಅದೆಲ್ಲ. ನಮ್ಮ ಅಪ್ಪಗಂತೂ ರೂಢಿ ತುಂಬಾ ಇದೆ. ಸೊ ಹಾಗಾಗಿ ಅವ್ರು ಎಲ್ಲ ವಿಡಿಯೋದಲ್ಲೂ ನೀವು ಅಬ್ಸರ್ವ್ ಮಾಡ್ಬೋದು ಎಷ್ಟು ಮುಂದೆ ಆಗಿ ಹೋಗ್ತಾ ಇರ್ತಾರೆ ಅಂದ್ಬಿಟ್ಟು. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಜನ ಬರ್ತಾ ಇದ್ದಾರೆ ಪಾದಯಾತ್ರೆ ಅವರು ಅಂತ ಅಂದ್ಬಿಟ್ಟು. ಅಣ್ಣಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ಬಂದು ಅಪ್ಪ ನವೀನ್ ಅವರು ಮತ್ತೆ ಅವರೆಲ್ಲ ಹೋಗಿ ಒಳಗಡೆ ದರ್ಶನ ಮಾಡ್ಕೊಂಬಂದ್ರು. ನಾನು ಅಮ್ಮ ಆಚೆಗಡೆನೆ ಬೇಡ್ಕೊಂಡು ನಾವು ಅಲ್ಲಿ ಇಲ್ಲಿ ವಿಡಿಯೋಸ್ ಮಾಡ್ತಾ ಇದ್ದೆ ನಾನು. ಅಪ್ಪ ನವೀನ್ ಅವರು ಎಲ್ಲ ಬಂದರು. ಸೊ ನಾವೆಲ್ಲ ಒಟ್ಟಿಗೆನೆ ನಾವು ಹೋಗ್ತಾ ಇದ್ದೋ. ನಾವು ಚಿಕ್ಕವರಿದ್ದಾಗ ಇಲ್ಲೆಲ್ಲ ನಮ್ಮನ್ನ ಕರ್ಕೊಂಬಂದಾಗ ಕೈ ಹಿಡ್ಕೊಂಡೇ ಓಡಾಡೋರು. ಒಂದೊಂದ್ಸಲಿ ಬಂದಾಗ ಒಂದೊಂದು ಸೈಡ್ ರೂಮಲ್ಲಿ ರೂಮ್ ಮಾಡ್ತಾ ಇದ್ದೋ. ಚಿಕ್ಕ ವಯಸ್ಸಲ್ಲಿ ಬಿಟ್ಬಿಡೋರು ಓಡಾಡೋಕ್ಕೆ. ಓಡಾಡ್ಕೊಂಡು ಈ ಈ ಟೈಮಿಂಗ್ಸಿಗೆ ಇದೇ ರೂಮ್ ಹತ್ರ ಬನ್ನಿ ಅಂತ ಅಂದ್ಬಿಟ್ಟು. ಆವಾಗ ನಾನು ಅಕ್ಕ ಜೊತೆಗೆ ನಮ್ಮ ತಂಗಿ ತಮ್ಮ ಎಲ್ಲನೂ ಅಷ್ಟೇ ಸುತ್ತಲೂ ಓಡಾಡಿಕೊಂಡು ಆ ಟೈಮಿಂಗ್ಸ್ಗೆ ಅಲ್ಲೆಲ್ಲ ಬರ್ತಿದ್ದೋ. ಸೊ ಸ್ಕೂಲ್ ಟ್ರಿಪ್ಪಲ್ಲಿ ಹೋದಾಗೂ ಎಲ್ಲ ಕಾಮನ್ ಇದೇ ಥರನೇ ಈ ಟೈಮಿಂಗ್ಸಿಗೆ ಇಂಥ ಜಾಗಕ್ಕೆ ಬರಬೇಕು ಅಂತ ಹೇಳ್ತಾಯಿದ್ರು. ಅಲ್ಲಿ ತನಕ ಸಿಕ್ಕಾಪಟ್ಟೆ ಚೆನ್ನಾಗಿ ಓಡಾಡ್ತಾಯಿದ್ದು. ಬಟ್ ಅವಾಗ ಫೋನ್ ಇರಲಿಲ್ಲ, ಇದ್ದಿದ್ರೆ ಅವಾಗ್ಲೂ ವೀಡಿಯೋ ಮಾಡಿಬಿಡ್ತಿದ್ದೆ. ಅದಾದ ನಂತರ ಇಲ್ಲಿ ನೀವು ನೋಡ್ತಾ ಇರ್ಬೋದು ರೋಡ್ ಸೈಡಲ್ಲೆಲ್ಲ ದೇವ್ರ ಫೋಟೋಸು, ಆಟ ಸಾಮಾನೆಲ್ಲ. ನಾವು ಚಿಕ್ಕೋರಿದ್ದಾಗ ಅದೆಷ್ಟು ಅಳ್ತಿದ್ವೋ ಈ ಥರ ಅಂಗಡಿಗಳು ನೋಡಿ ಆಟ ಸಾಮಾನು ಕೊಡ್ಸೋ ತನಕನೂ ಬಿಡ್ತಿರ್ಲಿಲ್ಲ. ಒಂದು ತೊಗೊಂಡ್ರು ಒಂದು ಸಮಾಧಾನ ಆಗ್ತಿರ್ಲಿಲ್ಲ. ಅಮ್ಮಗೂ ಅಷ್ಟೇ ಅವ್ರ ಮನೆಗೆ ದೇವ್ರ ಫೋಟೋ ಮತ್ತು ಕೊಬ್ಬರಿ ಎಣ್ಣೆ ಎಲ್ಲ ಹುಡುಕ್ತಾಯಿದ್ರು. ಧರ್ಮಸ್ಥಳಕ್ಕೆ ಹೋದಾಗೆಲ್ಲ ತುಂಬಾ ಮೆಮೊರೀಸ್ ಎಲ್ಲ ನೆನಪಾಗುತ್ತೆ. ಇನ್ನು ಮೂರ್ನಾಲ್ಕು ದಿನ ಐತೆ ಲಕ್ಷ ದೀಪೋತ್ಸವಕ್ಕೆ. ಸೊ ಹಾಗಾಗಿ ನೀವು ನೋಡ್ತಾ ಇರ್ಬೋದು ಇವಾಗಲೂ ಜಾಸ್ತಿ ಜನ ಇದ್ದಾರೆ. ಅದರಲ್ಲೂ ಪಾದಯಾತ್ರೆಗೆ ಬಂದಿರೋರೇ ಜಾಸ್ತಿ ಜನ. ನನಗೆಲ್ಲ ಆಲ್ಮೋಸ್ಟ್ ಕಮೆಂಟ್ ಮಾಡಿರೋರೆಲ್ಲ, ಮೇಡಮ್ ನಾವು ಒಂದು ಕಿಲೋಮೀಟರ್ ನಡೆಯೋಕ್ಕಾಗಲ್ಲ, ನೀವು ಹೆಂಗೆ ಅಷ್ಟು ದೂರ ನಡೆದ್ರಿ ಅಂತ ಕೇಳ್ತಾಯಿದ್ರು. ಮತ್ತು ಧರ್ಮಸ್ಥಳಕ್ಕೆ ಯಾವ ರೀತಿ ಹೋಗೋದು, ನಾವು ಬರೋ ಇಂಟ್ರೆಸ್ಟ್ ಐತೆ ನಮಗೆ, ಅದು ಹೇ ಯಾವ ಯಾವ ರೀತಿ ಬರೋದು ಅಂತ ಇನ್ಫಾರ್ಮೇಷನ್ ಕೊಡಿ ಅಂತ ಕೇಳಿದ್ರಿ. ಅದಾದ ನಂತರ ನೀವು ನಡ್ಕೊಂಡೇ ಹೋದ್ರಾ, ಎಷ್ಟು ದಿನಕ್ಕೆ ನಡ್ಕೊಂಡು ಹೋದ್ರಿ, ಯಾವ ಕಡೆಯಿಂದ ಬರ್ತಾ ಬಸ್ಸಲ್ಲಿ ಬಂದ್ರಾ ಇಲ್ಲ ಆವಾಗ್ಲೂ ನಡ್ಕೊಂಡು ಬಂದ್ರಾ, ಮತ್ತು ನಿಮಗೆ ಊಟ ವ್ಯವಸ್ಥೆ ಎಲ್ಲ ಮತ್ತು ರೂಮ್ಗೆಲ್ಲ ಯಾವ ರೀತಿ ಮಾಡಿರ್ತಾರೆ, ಅವರೇ ಮಾಡಿರ್ತಾರಾ ಇಲ್ಲ ನೀವೇ ಮಾಡ್ಕೊಬೇಕಂತ ಕೇಳಿದ್ರಿ. ಅದಾದಮೇಲೆ ಫುಡ್ದೆಲ್ಲ ಕೇಳಿದ್ರಿ, ನೀವೇ ರೆಡಿ ಮಾಡ್ತಿದ್ರಾ ಇಲ್ಲ ಅವರೇ ರೆಡಿ ಮಾಡಿಕೊಡ್ತಿದ್ರಾ ಅಂತ. ಅದೆಲ್ಲ ಕ್ವಶನ್ಸಿಗೆ ನಾನೊಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಒಂದೊಂದೇ ವೀಡಿಯೋಸ್ ಅಪ್ಲೋಡ್ ಮಾಡ್ತಿರೋದ್ರಿಂದ ಸ್ವಲ್ಪ ದಿನ ಆಗುತ್ತೆ. ಸೊ ಪ್ಲೀಸ್ ವೆಯ್ಟ್ ಮಾಡಿ, ಯಾಕಂತಂದರೆ ಎಲ್ಲ ವೀಡಿಯೋಸು ಒಂದೇ ದಿನ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅದಾದ ನಂತರ ಒಂದೇ ಸಲ ನನಗೂ ಟೈಮ್ ಸಿಗಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ, ಯಾಕಂತಂದರೆ ನನಗೂ ಡ್ಯೂಟಿಗೆ ಹೋಗಬೇಕು. ಆದ ಕಾರಣ ಸಾರಿ, ತುಂಬ ಲೇಟಾಗಿ ಎಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆದ್ರೂ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಎಲ್ಲರಿಗೂ ತುಂಬ ಅಂದರೆ ತುಂಬ thanks.
ದರ್ಶನಕ್ಕೆ ಬಂದು ಸ್ಟಾರ್ಟಿಂಗ್ ಬರ್ತಾ ಎಲ್ಲ ಖಾಲಿನೇ ಕಾಣಿಸ್ತಿತ್ತು. ಹಾಗಾಗಿ ಬೇಗ ಹೋಗಿ ಬೇಗ ಬಂದ್ಬಿಡ್ಬೋದು ಅಂದ್ಕೊಂಡು ಆಮೇಲೆ ಹೋಗ್ತಾ ಹೋಗ್ತಾ ಜನ ನೋಡ್ತಾ ಇರ್ಬೋದು ಆ ಕಡೆ ಸೈಡಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಹಾಗೆ ಸ್ವಲ್ಪ ಸ್ವಲ್ಪ ದೂರನೂ ಒಂದು ಅರ್ಧ ಅರ್ಧ ಗಂಟೆ ಲಾಕ್ ಮಾಡ್ತಾಯಿದ್ರು. ನಾವು ದರ್ಶನಕ್ಕೆ ಹೋಗ್ಬೇಕಾದ್ರೆ ಒಂದು ಒಂಬತ್ತುವರೆ ಹತ್ತು ಗಂಟೆ ಆಗಿತ್ತು. ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬರೋ ಹೊತ್ತಿಗೆ ಮೂರು ಮೂರುವರೆ ಆಗಿತ್ತು. ಯಾಕಂತಂದರೆ ನೀವೆಲ್ಲ ಜ ಎಷ್ಟು ಜನ ಇದ್ದಾರೆ ಅಂತ ನೋಡ್ತಾ ಇರ್ಬೋದು. ಪುಣ್ಯಕ್ಕೆ ಇಲ್ಲೊಂದು ದೊಡ್ಡ ಫ್ಯಾನ್ ಹಾಕ್ಸಿದ್ದಾರೆ. ಸೊ ಸೆಕೆ ಎಲ್ಲ ತುಂಬಾ ಕಡಿಮೆ ಆಗ್ತಾಯಿತ್ತು. ಜಾನುಗೆ ಲೆಹೆಂಗಾ ಟೈಪಲ್ಲಿ ನನ್ನ ಡ್ರೆಸ್ ಹಾಕಿದ್ದೆ, ಬಟ್ ಅವಳು ಸೆಕೆಗೆ ಇರಿಸ್ಕೊಂಡ್ಲೇ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಗುಂಡು ಅಣ್ಣಗಳೆಲ್ಲ ಇಲ್ಲೇ ಇದ್ದಾರೆ. ಸೊ ಅವರು ಎಲ್ಲ ಗುಂಡೆಲ್ಲ ಓಡಿಸ್ಕೊಂಡು ದೇವ್ರ ದರ್ಶನಕ್ಕೆ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ತುಂಬ ಜನ ಇದ್ರು. ಸೊ ಹಾಗಾಗಿ ದರ್ಶನ ತುಂಬಾ ಲೇಟ್ ಆಯಿತು. ಯಾಕಂತಂದರೆ ನಾನು ಆಗಲೇ ಹೇಳ್ದಂಗೆ ಲಕ್ಷ ದೀಪೋತ್ಸವ ಇರೋ ಕಾರಣದಿಂದಲೇ ಇಷ್ಟು ಲೇಟ್ ಆಗ್ತಾ ಇರೋದು. ಇಲ್ದಿದ್ರೆ ಬೇಗನೆ ಹೋಗಿ ಬೇಗನೆ ಬಂದ್ಬಿಡ್ಬೋದಾಗಿತ್ತು. ನಾನು ಹೋಗೋ ದಾರಿಲಿ ಇಲ್ಲೆಲ್ಲನೂ ಸಹ ವಿಡಿಯೋ ಮಾಡ್ತಾ ಇದ್ದೆ. ಜಾನು ಅಂತೂ ತುಂಬ ಅಂದರೆ ತುಂಬಾ ಹಿಂಸೆ ಕೊಟ್ಬಿಟ್ಲು. ಯಾಕಂತಂದರೆ ಅವಳಿಗೆ ಡ್ರೆಸ್ ಇರಿಟೇಷನ್ ಇತ್ತು, ಮತ್ತು ಹಾಗೆ ಜನಗಳದ್ದು ಇರಿಟೇಷನ್ ಜಾಸ್ತಿ ಆಗ್ತಾಯಿತ್ತು ಅವಳಿಗೆ. ಅವಳು ಯಾಕಂದರೆ ಈ ಟೈಮಲ್ಲಿ ಜಾಸ್ತಿ ನಿದ್ದೆ ಮಾಡ್ತಾಯಿದ್ಲು. ಅವಳಿಗೆ ನಿದ್ದೆನೂ ಇರ್ಲಿಲ್ಲ ಕಾರಣ ಜಾಸ್ತಿ ಅಳ್ತಾಯಿದ್ಲು. ಹೋಗ್ತಾ ಹೋಗ್ತಾ ಫುಲ್ ಡ್ರೆಸ್ ಎಲ್ಲ ಬಿಚ್ಬಿಟ್ಟು ಬರೀ ಒಂದು ಪ್ಯಾಂಪರ್ಸಲ್ಲಿದ್ಲು. ಮಕ್ಕಳನ್ನ ಕರ್ಕೊಂಡೋದ್ರೆ ತುಂಬಾ ಕಷ್ಟ ಆಗುತ್ತೆ, ಒಂದು ಪಾದಯಾತ್ರೆಗೆ ಆಗಿರ್ಬೋದು, ದರ್ಶನಕ್ಕೆ ಆಗಿರ್ಬೋದು. ನಮ್ಮಪ್ಪ ಅಮ್ಮ ಇದ್ದಾಗ ನನಗೇನು ಟೆನ್ಷನ್ನೇ ಇಲ್ಲ. ಯಾಕಂತಂದರೆ ಅವರು ದೇವ್ರ ಥರನೇ ನನಗೆ ತಂದೆ ತಾಯಿಯಾಗಿ ಸಿಕ್ಕಿದ್ದಾರೆ. ಎಲ್ಲೋದ್ರೂ ನನಗೆ ಅಷ್ಟೇ ಫ್ರೀಡಮ್ ಆಗಿಯೇ ಬಿಟ್ಬಿಡ್ತಾರೆ. ಅವರೇ ಮಗುನೆಲ್ಲ ನೋಡ್ಕೊತಾರೆ. ನನ್ನ ಮಗುನೇ ಆಗಿರ್ಬೋದು, ನನ್ನ ಅಕ್ಕ ಮಗುನೇ ಆಗಿರ್ಬೋದು. ಅವ್ರಿಗೆ ಮಕ್ಕಳಂದರೆ ತುಂಬಾ ಅಂದರೆ ತುಂಬ ಇಷ್ಟ. ಅವಳು ಎಷ್ಟು ಜೋರಾಗಿ ಹೊಡೆದ್ರು ಅವ್ರೇನು ಅವ್ರಿಗೆ ರಿಪೀಟ್ ಹೊಡಿಯಲ್ಲ ಜಾನುಗೆ. ಬಟ್ ನಾನಾದರೆ ತುಂಬಾ ಹೊಡಿತೀನಿ. ಹಾಗಾಗಿ ಅವಳು ನನ್ನ ಹತ್ರ ತುಂಬ ಭಯವಾಗೇ ಇರ್ತಾಳೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟೊತ್ತು ನಾವು ಕುತ್ಕೊಂಡಿದ್ದೀವಿ ಅಂತ ಅಂದ್ಬಿಟ್ಟು. ಮುಂಚೆ ನಾವು ಚಿಕ್ಕವರಿದ್ದಾಗ ತುಂಬ ಅಂದರೆ ತುಂಬ ದೂರ, ಇದೆಲ್ಲ ಫುಲ್ಲಾಗಿ ಇನ್ನು ರೋಡ್ ತನಕನೂ ಸಹ ಕ್ಯೂ ಬರ್ತಿತ್ತು. ಅಲ್ಲಿ ತನಕನೂ ಕ್ಯೂ ಇತ್ತು ನಾವು ಚಿಕ್ಕವರಿದ್ದಾಗ. ಬಟ್ ಇವಾಗ ಅಂದರೆ ಫುಲ್ ಕಡಿಮೆ. ಹಾಗೆ ನೇತ್ರಾವತಿ ನದಿಲೂ ಅಷ್ಟೇ, ಆವಾಗ ಸುಳಿ ಇರುತ್ತೆ, ಎಚ್ಚರ, ಅಷ್ಟು ಸಿಕ್ಕಾಪಟ್ಟೆ ನೀರಿರೋದು. ಬಟ್ ಇವಾಗೆಲ್ಲ ತುಂಬ ಅಂದರೆ ತುಂಬಾ ನೀರು ಕಡಿಮೆ ಆಗಿಬಿಟ್ಟೈತೆ. ನೀವು ನೋಡ್ತಾ ಇರ್ಬೋದು ಮತ್ತೆ ಕೂಡ ಹಾಕ್ತಿದ್ದಾರೆ. ಸ್ವಲ್ಪ ಸ್ವಲ್ಪ ದೂರಕ್ಕೂ ಲಾಕ್ ಮಾಡ್ತಾಯಿದ್ರು. ಹಾಗೆ ನಾವು ಸ್ವಲ್ಪ ಸ್ವಲ್ಪ ದೂರದಲ್ಲೇ ನಿಂತ್ಕೊಂಡು ಸ್ವಲ್ಪ ಸ್ಪೇಸ್ ಇರೋ ಜಾಗ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇದೊಂದು ಜಾಗದಲ್ಲಿ ಬೇಗ ಬಿಟ್ಬಿಡ್ತಾರೆ ಅಂದ್ಕೊಂಡು, ಬಟ್ ಆದರೂ ಮತ್ತೆ ಲಾಕ್ ಆಗಿಬಿಟ್ಟು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಹಾಗೆ ಲಕ್ಷ ದೀಪೋತ್ಸವ ಇರೋದ್ರಿಂದ ತೇರಿಗೆಲ್ಲ ರೆಡಿ ಮಾಡಿದ್ರು. ಹಾಗೆ ನಾವು ಇನ್ನೂ ಟೂ ಡೇಸ್ ಇದ್ದು ಅಲ್ಲೇ ದರ್ಶನ ಎಲ್ಲ ಮುಗಿಸ್ಕೊಂಡು ಲಕ್ಷ ದೀಪೋತ್ಸವ ಎಲ್ಲ ನೋಡ್ಕೊಂಡು ಬರೋಣ ಅಂದ್ಕೊಂಡು, ಆದರೆ ಕೆಲಸ ಇರೋದ್ರಿಂದ ಮತ್ತೆ ಮಗುಗೂ ತುಂಬ ದಿನ ಅಲ್ಲೆಲ್ಲ ಇರೋಕ್ಕಾಗಲ್ಲ ಅಂದ್ಬಿಟ್ಟು ಬಂದ್ಬಿಟ್ಟು. ನೀವು ನೋಡ್ತಾ ಇರ್ಬೋದು ಜಾನು ಏನಂತ ಹರಕೆ ಕಟ್ಕೊಂಡಿದ್ಲೋ ಇಲ್ವೋ ಗೊತ್ತಿಲ್ಲ, ಫುಲ್ಲು ಬುಳ್ಳಿಗೆ ಬಂದ್ಬಿಟ್ಲು ಅಲ್ಲಿಂದ. ಹಾಗೆ ಈ ರೀತಿ ಇಲ್ಲಿ ದರ್ಶನ ಮಾಡೋದ್ರಿಂದ ತುಂಬ ಜನನ ಪರಿಚಯ ಮಾಡ್ಕೋಬೋದು. ಹಾಗೆ ತುಂಬ ಹೊತ್ತು ಕೂತಿರ್ತೀವಲ್ಲ, ಸೊ ಎಲ್ಲರನ್ನೂ ಮಾತಾಡ್ಸ್ಕೊಂಡ್ಲೂಬೋದು. ಅದಾದಮೇಲೆ ನಮ್ಮ ಗ್ರೂಪ್ ಗ್ರೂಪಲ್ಲಿರೋರು ಹಿಂದೆ ಮುಂದೆ ಆಗಿಬಿಟ್ರು. ಯಾಕಂತಂದರೆ ಎಲ್ಲರೂ ಬೇಗ ದರ್ಶನ ಮಾಡಿಕೊಂಡು ಬೇಗ ಮನೆಗೆ ಹೋಗ್ಬೇಕಲ್ವ. ಸೊ ಹಾಗಾಗಿ ಸ್ವಲ್ಪ ಜನ ಹಿಂದೆ ಉಳ್ಕೊಂಡ್ರು, ಸ್ವಲ್ಪ ಜನ ಮುಂದೆ ಹೋದರು, ಸ್ವಲ್ಪ ಜನ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಟ್ರು. ಸೊ ಆ ರೀತಿ ನಾವು ತುಂಬ ಲೇಟಾಗಿಯೇ ಹೋಗಿದ್ದು ದರ್ಶನಕ್ಕೆ. ಸೊ ಹಂಗೋ ಹಿಂಗೋ ದೇವ್ರ ದರ್ಶನ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ಅವ್ರಿಗೆ ದೇವರು ತುಂಬ ಅಂದರೆ ತುಂಬಾ ಒಳ್ಳೇದು ಮಾಡಲಿ, ನೀವು ಅಂದ್ಕೊಂಡಿರೋದೆಲ್ಲ ಆಗಲಿ. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಊಟಕ್ಕೆ ಹೋದೋ. ನನಗಂತೂ ಧರ್ಮಸ್ಥಳ ತಿರುಪತಿ ಪ್ರಸಾದ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಅಲ್ಲೇದೆ ಅಂತ ಅಲ್ಲ, ಇನ್ನೂ ನನಗೆ ಎಲ್ಲೇ ಆಗಲಿ ದೇವಸ್ಥಾನದ ಪ್ರಸಾದ ಅಂದರೆ ತುಂಬ ಇಷ್ಟ. ಅದು ಯಾಕೋ ಏನೋ ಗೊತ್ತಿಲ್ಲ, ಬಟ್ ಆದ್ರೂ ಮನೇಲಿ ಎಷ್ಟೇ ಚೆನ್ನಾಗಿ ಮಾಡಿದ್ರು ಆ ಟೇಸ್ಟ್ ಅಂತೂ ಬರಲ್ಲ. ಅಲ್ಲಿ ಅನ್ನ ತಿಳಿ ಸಾರು ಹಾಕಿದ್ರೂ ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ನಾನು ಎರಡು ಸಲ ಇಕ್ಕಿಸ್ಕೊಂಡು ಊಟ ಮಾಡ್ತೀನಿ. ಬಟ್ ಮನೇಲಿ ನಾನು ಅಷ್ಟು ಊಟ ಮಾಡಲ್ಲ. ಅದು ದೇವ್ರ ಪ್ರಸಾದಕ್ಕಿರೋ ಪವರ್ ಅಂತಲೇ ಹೇಳ್ಬೋದು. ಹಾಗೆ ಊಟ ಎಲ್ಲ ಮಾಡಿಕೊಂಡು ಬಿಸಿ ಬಿಸಿ ಎಲ್ಲ ಊಟ ಮಾಡ್ಕೊಂಡು ಹೊಟ್ಟೆ ತುಂಬ ತಿಂದ್ಕೊಂಡು ನಾನು ಎರಡು ರೌಂಡ್ ತಿಂದೆ. ಅದಾದಮೇಲೆ ನಾನು ಬೇಗನೆ ಆಚೆ ಬಂದು ಅಮ್ಮನೂ ಮತ್ತು ಪಾಪು ಎತ್ಕೊಂಡು ಅಮ್ಮ ಲೇಟಾಗೆ ಹಿಂದೆನೇ ಬಂದರು. ಆಚೆಗಡೆನೂ ಅಷ್ಟೇ ತುಂಬ ಅಂದರೆ ತುಂಬ ಬಿಸಿಯಾಗಿತ್ತು. ಗ್ರೀನ್ ಮ್ಯಾಟ್ ಹಾಕಿದ್ರು, ಗ್ರೀನ್ ಮ್ಯಾಟೆಲ್ಲ ಬೊಬ್ಬೆ ಬರೋ ಥರ ಅಷ್ಟು ಬಿಸಿ ಆಗಿಬಿಟ್ಟಿತ್ತು. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ನೆಕ್ಸ್ಟ್ ಸಲ ನೀವು ಪಾದಯಾತ್ರೆಗೆ ಹೋಗ್ಬೇಕಾದ್ರೆ ಇದೇ ಥರ ವೀಡಿಯೋಸ್ ಮಾಡಾಕಿ, ಬಟ್ ಇಷ್ಟು ಲೇಟಾಗಿ ಹಾಕಬೇಡಿ, ಬೇಗನೆ ಹಾಕಿ ಅಂತ. ಖಂಡಿತವಾಗ್ಲೂ ನಾನು ಪ್ರತಿಯೊಂದು ವೀಡಿಯೋಸನ್ನು ಅದೇ ಟೈಮ್ಗೆ ಹಾಕ್ತೀನಿ. ಅದಾದ ನಂತರ ಎಲ್ಲರೂ ಜೊತೆಗೆ ಬರ್ಬೋದು ಅಂತಲೂ ಸಹ ಹೇಳ್ತಾ ಇದ್ರಿ. ಬನ್ನಿ ಜೊತೆಗೆ, ಎಲ್ಲರೂ ಒಟ್ಟಿಗೆ ಹೋಗೋದ್ರಲ್ಲಿರೋದೇ ಖುಷಿ. ಅದಾದ ನಂತರ ನಾನು ಧರ್ಮಸ್ಥಳಕ್ಕೆ ನೀವು ಒಂದೇ ಸಲ ನಡ್ಕೊಂಡು ಅಷ್ಟು ದೂರ ಬರೋಕ್ಕಾಗಲ್ಲ, ಒಂದ್ಸಲಿ ಹೊರಟಾದ್ಮೇಲೆ ಮತ್ತೆ ಮಧ್ಯದಲ್ಲಿ ನಾವು ಬರೋಕ್ಕಾಗಲ್ಲ ಅಂತೆಲ್ಲ ಹೇಳೋಕ್ಕಾಗಲ್ವಲ್ಲ. ಡೈರೆಕ್ಟ್ ಅಷ್ಟು ದೂರ ನಡೆಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮತ್ತೆ ರಿಟರ್ನ್ ಬರೋದು ಆ ರೀತಿ ಎಲ್ಲ ಮಾಡಿದಾಗ ಎಲ್ಲರಿಗೂ ಬೇಜಾರಾಗುತ್ತೆ. ಸೊ ಹಾಗಾಗಿ ನಾನು ಇನ್ನೊಂದು ಡೀಟೇಲ್ಸ್ ಹೇಳ್ತೀನಿ ನಿಮಗೆ. ಅದು ಏನಪ್ಪ ಅಂದರೆ, ಎಲ್ಲರಿಗೂ ಆಲ್ಮೋಸ್ಟ್ ಶಿವಗಂಗೆ ಗೊತ್ತೇ ಇರುತ್ತೆ. ದೌಸ್ಪೇಟೆ ಹತ್ರ ಇರೋದು ಶಿವಗಂಗೆ. ಅಲ್ಲಿ ಪ್ರತಿ ತಿಂಗಳು ಹುಣ್ಣಿಮೆ ದಿನ, ಅಂದರೆ ಇವತ್ತು ಹುಣ್ಣಿಮೆ ಅಂದರೆ ಬೆಳಗ್ಗೆಯ ಜಾವ ಒಂದು ಐದರಿಂದ ಹತ್ತು ಗಂಟೆ ಒಂಬತ್ತು ಗಂಟೆವರೆಗೂ ಗಿರಿ ಪ್ರದಕ್ಷಿಣೆ ಅಂತ ಮಾಡ್ತಾರೆ. ಸೊ ಶಿವಗಂಗೆ ಬೆಟ್ಟದ ಬುಡದಲ್ಲೇ ಒಂದು ಹತ್ತು ಕಿಲೋಮೀಟ್ರ್ ನಡೆಯೋದು. ಅಲ್ಲಿ ದೇವಸ್ಥಾನಗಳನ್ನೆಲ್ಲ ನೋಡಿಕೊಂಡು ನಿಮಗೆ ಊಟ ತಿಂಡಿ ಕಾಫಿ ಪ್ರತಿಯೊಂದು ವ್ಯವಸ್ಥೆನೂ ಇರುತ್ತೆ. ಅಲ್ಲೂ ಅಷ್ಟೇ ಯಾವುದೇ ರೀತಿ ಅಮೌಂಟ್ ಇರಲ್ಲ. ಸೊ ನೀವು ಆರಾಮಾಗಿ ಬಂದು ಹೋಗ್ಬೋದು. ಇನ್ನು ನೀವು ಶಿವಗಂಗಿನ ಫುಲ್ ನೋಡಬೇಕು ಅಂತ ಅಂದರೆ ಒಂದು ಐದು ಗಂಟೆಗೆ ಬಂದ್ರೂ ಐದರಿಂದ ಹತ್ತು ಹತ್ತುವರೆ ತನಕನೂ ಗಿರಿ ಪ್ರದಕ್ಷಿಣೆ ಆಗುತ್ತೆ. ಅಲ್ಲಿಂದ ನಿಮಗೆ ಊಟ ತಿಂಡಿ ಎಲ್ಲ ಮಾಡಿಕೊಂಡು ನೀವು ಮತ್ತೆ ಮನೆಗೆ ಹೋಗೋ ಬದಲು ನೀವು ಬೆಟ್ಟದ ಮೇಲೆ ಹೋದರೆ ಫುಲ್ಲು ಈ ಶಿವಗಂಗೆ ಬೆಟ್ಟ ಎಲ್ಲ ನೋಡ್ಬೋದು. ಸೊ ಒನ್ ಡೇ ಟ್ರಿಪ್ಪು ನಿಮಗೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಿಮ್ಮ ಆ ವೀಡಿಯೋಸ್ ಬೇಕು ಅಂತಂದರೆ ನಾನು ನೆಕ್ಸ್ಟ್ ಮಂತಲ್ಲಿ ಹೋಗ್ತೀನಿ, ಇಲ್ಲ ಅಂತಂದರೆ ಅದ್ರದ್ದೊಂದು ಲಿಂಕ್ ಇದೆ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಎಲ್ಲರೂ ಹೋಗಿ ಒಂದ್ಸಲಿ ನೋಡಿ.
ಹಾಗೆ ಮತ್ತೆ ಕೆಲವೊಬ್ಬರು ದೂರದಿಂದ ಬರೋರು, ನಾವು ಐದು ಗಂಟೆ ಅಷ್ಟರಲ್ಲಿ ಅಲ್ಲೆಲ್ಲ ಇರೋಕ್ಕಾಗಲ್ಲ ಅಂತ ಅನ್ನೋರಿಗೆ ಅಲ್ಲಿ ನೈಟೇ ಇರೋಕ್ಕೆ ವ್ಯವಸ್ಥೆ ಇರುತ್ತೆ, ಸ್ನಾನದ ವ್ಯವಸ್ಥೆ, ಊಟದ ವ್ಯವಸ್ಥೆ. ಅಲ್ಲಿ ಶಿವಗಂಗಿಲಿ ಒಂದು ಚೌಟ್ರಿನೇ ಮಾಡಿರ್ತಾರೆ. ಸೊ ಇದಕ್ಕೆ ಅಂತಲೇ ಬರೋರು ಇಂಟ್ರೆಸ್ಟ್ ಇದ್ದರೆ ನನಗೆ ಅದಕ್ಕೆ ಮೆಸೇಜ್ ಹಾಕಿದ್ರು ಸಹ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ. ಸೊ ಶಿವಗಂಗಿಲಿ ನಡೆದಾಗ ನಿಮ್ಗೊಂದು ಅದೊಂದು ಒಳ್ಳೆ ಫೀಲ್ ಸಿಗುತ್ತೆ. ಸೊ ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅದೆಲ್ಲ ಆದಮೇಲೆ ನೀವು ಆರಾಮಾಗಿ ಧರ್ಮಸ್ಥಳಕ್ಕೆ ಬಂದು ಬರ್ಬೋದು ನಮ್ಮ ಜೊತೆಗೆ. ಸೊ ನೀವು ನೋಡ್ತಾ ಇರ್ಬೋದು, ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಆಚೆ ಬಂದು ಆಚೆ ಬಂದಾಗ ಒಂದು ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ಎಷ್ಟು ಬಿಸಿಲಿದೆ ಅಂತ ಅಂದ್ಬಿಟ್ಟು ನಾನು ಏನೇನೋ ಪ್ಲ್ಯಾನ್ ಹಾಕಿದ್ದೆ. ಸೊ ಬೇಗನೆ ಚೆನ್ನಾಗಿ ರೆಡಿಯಾಗಿ ಬಂದು ಧರ್ಮಸ್ಥಳದ ಆಚೆಗಡೆ ಫೋಟೋಸ್ ತೆಗೆಸ್ಕೊಬೇಕು ಅಂತ ಅಂದ್ಬಿಟ್ಟು ಬಿಸಿಲು ಜಾಸ್ತಿ ಇರೋದ್ರಿಂದ ನಿಂತ್ಕೊಳ್ಳೋಕ್ಕೆ ಹಾಕಿರಲಿಲ್ಲ. ನಾನು ಸ್ಲಿಪ್ಪರೆಲ್ಲ ನಾವು ತುಂಬ ದೂರ ಬಿಟ್ಟಿದ್ದು, ಹಾಗಾಗಿ ನಿಲ್ಲಕ್ಕೂ ಆಗಲಿಲ್ಲ ಅಂದ್ಬಿಟ್ಟು ಅಲ್ಲೇನು ಫೋಟೋಸ್ ತೆಗೆಸ್ಕೊಂಡಿಲ್ಲ. ಸೊ ಬೇಗ ಬೇಗನೆ ವೀಡಿಯೋಸ್ ಮಾಡಿಕೊಂಡು ಬಂದ್ಬಿಟ್ಟು ಅಮ್ಮ ಸ್ವಲ್ಪ ಮನೆಗೆ ಹೇರ್ ಆಯಿಲ್ ಎಲ್ಲ ತೊಗೊಬೇಕಿತ್ತು, ಹಾಗಾಗಿ ಶಾಪಿಂಗ್ ಎಲ್ಲ ಟೈಮ್ ಆಗುತ್ತೆ ಅಂದ್ಬಿಟ್ಟು ಬೇಗ ಬೇಗನೆ ದರ್ಶನ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಬಂದು ಇವಾಗ ನಾವು ಗಾಡಿ ಪಾರ್ಕಿಂಗ್ ಮಾಡಿರೋ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಸೊ ಆ ಕಡೆ ಸ್ವಲ್ಪ ಮರಗಳಿರುತ್ತೆ, ಸ್ವಲ್ಪ ತಣ್ಣಗೂ ಸಹ ಇರುತ್ತೆ, ಸ್ವಲ್ಪ ನಿದ್ದೆ ಮಾಡ್ಬೋದು ಅಂದ್ಕೊಂಡು ಅಲ್ಲಿ ಹೋಗ್ತಾ ಇದ್ದೀವಿ. ನವೀನ್ ಅವರು ಇಲ್ಲಿ ಬೇಕರಿ ಹತ್ರ ಮಗುಗೆ ತಿಂಡಿ ತೊಗೊಳಕ್ಕೆ ನಿಂತಿದ್ರು. ಅದಾದಮೇಲೆ ನಾವು ಅಲ್ಲಿ ಗಾಡಿ ನಿಲ್ಸಿರೋ ಹತ್ರಕ್ಕೆ ನಾನು ಅಮ್ಮ ಹೋದೋ. ಹೋದಾದ್ಮೇಲೆ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಬೇಕಿತ್ತು, ಲೇಟ್ ಆಗುತ್ತೆ ಹೋಗಿ ಬಂದುಬಿಡಿ ಅಂತ ಅಪ್ಪ ಹೇಳಿದ್ರು. ಹಾಗಾಗಿ ನಾನು ಅಮ್ಮ ಇನ್ನೇನು ನಾವು ಮನೆಗೆ ಹೋಗ್ತೀವಿ ಅಂದ್ಬಿಟ್ಟು ಮಾತಾಡಿಕೊಂಡು ಹೋಗ್ತಾ ಇದ್ದೋ ನಡ್ಕೊಂಡು. ಅಂಗಡಿಗೆ ಹೋಗ್ತಿದ್ದಂಗೆ ಸ್ವಲ್ಪ ಒಂದು ಐದರಿಂದ ಆರು ಕೆ ಜಿ ನಮಗೆ ಕೊಕೊನೆಟ್ ಆಯಿಲ್ ಬೇಕಿತ್ತು. ಅದಾದಮೇಲೆ ಮಗುಗೆ ಸ್ವಲ್ಪ ಆಟ ಸಾಮಾನು ಮತ್ತು ಏನಾದರೂ ನಮಗೆ ಬಳೆ ಆ ಥರದ್ದೆಲ್ಲ ಬೇಕಿತ್ತು, ಸಣ್ಣ ಐಟಮ್ಸ್ಗಳು. ಅದಾದಮೇಲೆ ಒಂದಲ್ಲ ಒಂದು ಅಂಗಡೀಲಿ ವಿಚಾರಿಸ್ಕೊಂಡು ಹೋಗ್ತಾಯಿತ್ತು. ಆಲ್ಮೋಸ್ಟ್ ಧರ್ಮಸ್ಥಳಕ್ಕೆ ಹೆಣ್ಮಕ್ಳೆಲ್ಲ ಬಂದಾಗ ಅವ್ರು ಯಾರೂ ಕೊಕೊನೆಟ್ ಆಯಿಲ್ ತೊಗೊಂಡ್ದಲೇ ಹೋಗಲ್ಲ. ಯಾಕಂತಂದರೆ ಇಲ್ಲಿಗೆ ಬಂದಮೇಲೆ ನಮ್ಮ ಕಡೆಯವರು ಅಷ್ಟೇ ಜಾಸ್ತಿ ಕೊಕೊನೆಟ್ ಆಯಿಲ್ ಇಲ್ಲೇ ತೊಗೊಳ್ಳೋದು. ಹಾಗಾಗಿ ನಮ್ಮ ಚಿಕ್ಕಮ್ಮ ಅಮ್ಮ ಎಲ್ಲ ಮನೆಗೆ ಬೇಕು, ನಮಗೂ ಬೇಕಾಗಿರೋದ್ರಿಂದ ಒಂದು ಏಳು ಕೆ ಜಿ ಕೊಕೊನೆಟ್ ಆಯಿಲ್ ತೊಗೊಂಡು ಅದಾದಮೇಲೆ ಸ್ವಲ್ಪ ಮಕ್ಳುಗಳಿಗೆ ಬಳೆ, ಕ್ಲಿಪ್ಪು ಈ ಈ ರೀತಿ ಸಣ್ಣ ಪುಟ್ಟ ಏನೇನೋ ತೊಗೊಂಡ್ರು ಅಮ್ಮ.
ಏನಂತಮ್ಮ?
ತೊಗೊಂಡಾದ ನಂತರ ನಾವು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಆಮೇಲೆ ಹೋಗೋಣ ಅಂದ್ಬಿಟ್ಟು ಹಾಗೆ ಇಲ್ಲೊಂದು ಫ್ಲೈಟ್ ನಿಂತಿತ್ತು, ನೀವು ನೋಡ್ತಾ ಇರ್ಬೋದು. ಸೊ ಹತ್ರಕ್ಕೆ ಹೋಗಿನೂ ಅದೊಂದು ವೀಡಿಯೋ ಮಾಡೋಕ್ಕೆ ನನ್ನ ಕೈಲಿ ಆಗಲಿಲ್ಲ, ಯಾಕಂತಂದರೆ ದರ್ಶನ ಎಲ್ಲ ಆದ್ಮೇಲೆ ಫುಲ್ ಟಯರ್ಡ್ ಆಗೋಗ್ಬಿಟ್ಟಿದ್ದೆ. ನೆಕ್ಸ್ಟ್ ನಾವು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೊರಟು. ಸೊ ಆ ವಿಡಿಯೋ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲೇ ಅಪ್ಲೋಡ್ ಮಾಡ್ತೀನಿ. I hope ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಪ್ರತಿಯೊಂದು ಮಾಹಿತಿನೂ ಅಪ್ಡೇಟ್ ಮಾಡ್ತಿದ್ದೀನಿ. Thank you, bye.